ಏನ್ ಪ್ರಾಬ್ಲಮ್ ಆಯ್ತು ಹೇಳಿ?
ನಮ್ಮ ಪುನೀತ್ ಯಾರು? ನಮ್ಮ ಪುನೀತ್ ಸಾರು. ಹಂಗಾಗಿ ಇವರು ಹಿಂದಿಯಲ್ಲಿ ಮಾತಾಡ್ತಾರೆ ಅಲ್ಲಿ, ಅರ್ಥ ಮಾಡ್ಕೊಳ್ಳಿ. ಹಿಂದಿಯಲ್ಲಿ ಮಾತಾಡ್ತಾರೆ ಇವರು. ಬೇಡ, ನಮ್ಗೆ ಕನ್ನಡ ಬೇಕು ಮೇಯ್ನು. ಹಾಂ, ಹಂಗಾಗಿ ಬರೀ ಹಿಂದಿಯಲ್ಲಿ ಮಾತಾಡ್ತಾರೆ ಜನ.
ಯಾರು ಮಾತಾಡ್ತಿರೋದು?
ಇಲ್ಲಿ ಮಾತಾಡ್ತಾರೆ ಇಲ್ಲಿ.
ಬಂದವರು.
ಅದು ತಪ್ಪು.
ಯಾಕೆ ಹಿಂದಿಯವರು ಅಪ್ಪು ಅಭಿಮಾನಿ ಆಗ್ಬಾರ್ದಾ?
ಬಂದ್ಬಿಟ್ಟು ರಾಜ್ಕುಮಾರ್ ಸಮಾಧಿ ಹತ್ರ ಬಂದ್ಬಿಟ್ಟು ಹಿಂದಿಯಲ್ಲಿ ಮಾತಾಡ್ತಾರೆ. ಹಂಗಾಗಿ ಅದು ಓಕೆ.
ನಾನು ಇಲ್ಲೇ ಶ್ರೇಯಸ್ ಅಂತ, ನಮ್ಮ ಮನೆ ಇಲ್ಲೇ ಇರೋದು. ನಾನು puneeth rajkumar ಸಮಾಧಿಗೆ ಬಂದು ಫುಲ್ಲು ಖುಷಿ ಆಯಿತು. ಚೆನ್ನಾಗಿ ಅಲಂಕಾರ ಮಾಡವ್ರೆ. ನಮ್ಮ ಬಾಯ್ಸ್ ನೋಡಿ ಫುಲ್ಲು ಖುಷಿ ಆಯಿತು. ಇಲ್ಲೇ ಇರೋದು, ಎಲ್ಲ ಬಂದು ನೋಡಿ, ಚೆನ್ನಾಗೈತೆ.
ಸರ್, ಎಲ್ಲಿಂದ ಬರ್ತಿರೋದು?
ಸರ್, ಮೈಸೂರಿಂದ
ಮಾತಾಡಿ ಬ್ರದರ್, ಹಂಗೆ ರೀ. ಹಾ, ಮಾತಾಡಿ ಸರ್.
ಸರ್ ಮೈಸೂರಿಂದ ಮೈಸೂರು ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನ, ಅಲ್ಲಿಂದ ಬೆಂಗಳೂರು ಕಂಠೀರವ ಸ್ಟುಡಿಯೋ ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕದವರೆಗೂ ನಮ್ಮ ಬಾಸ್ ದರ್ಶನಕ್ಕಾಗಿ ಪಾದಯಾತ್ರೆ ಮೂಲಕ ಪಾದಯಾತ್ರೆ ಮೂಲಕ ಬರ್ತಾಯಿದ್ದೀವಿ. ಪಾದ ಇದು ಐದನೇ ಬಾರಿ, ವರ್ಷ ವರ್ಷ ಬರ್ತೀವಿ.
ಎಷ್ಟು ದಿನ ಎಷ್ಟು ದಿನ ಮೊದಲೇ ಹೊರಟಿದ್ರಿ?
ಒಟ್ಟು ಐದು ದಿನ ಆಯಿತು.
ಇವತ್ತಿಗೆ ಐದನೇ ದಿನ.
ನಾವು ಶುಕ್ರವಾರ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ಬಿಟ್ಟಿದ್ದು ಮೈಸೂರು. ಇವತ್ತನೇದು ಆರನೇ ದಿನ, ದರ್ಶನಕ್ಕೆ ಆರನೇ ದಿನ.
ಸೊ ಇದೇ ತರ ಬಾವುಟ ಅಲ್ಲಿಂದ ಹಿಡ್ಕೊಂಡ್ ಬಂದ್ರಿ ಇದನ್ನ?
ಅಲ್ಲೇ
ಪ್ರತಿ ವರ್ಷನೂ ಪಾದಯಾತ್ರೆ ಮಾಡ್ಕೊ ಬರ್ತೀರಾ?
ಪ್ರತಿ ವರ್ಷ ಸರ್, ಇದು ಆರನೇ ಬಾರಿ. ಅದು ನಾನು ಐದನೇ ಬಾರಿ. ನಾಲ್ಕು ನಾಲ್ಕನೇ ಪುಣ್ಯಸ್ಮರಣೆ ಇಲ್ಲ ಇದಾಗಿದೆ. ನಾವು ಮೊದಲನೇ ಸಲನೇ ಬಂದು ಅಕ್ಟೋಬರ್ ಮೊದಲನೇ ತಿಂಗಳಿಗೆ ಒಂದು ಸಲ ಬಂದು, ಆಮೇಲೆ ಕಂಟಿನ್ಯೂ ವರ್ಷ ವರ್ಷ ಈ ರೀತಿ ಬರ್ತಾಯಿದ್ವಿ.
ನಮಸ್ಕಾರ. ಇವತ್ತು ನಾಲ್ಕನೇ ವರ್ಷದ ಅಪ್ಪು ಸರ್ ಪುಣ್ಯಸ್ಮರಣೆ ಅಂತ ಗೊತ್ತೇ ಆಗಲ್ಲ, ಅವ್ರು ಇನ್ನೂ ನಮ್ಮ ಜೊತೆ ಇದ್ದಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಅವ್ರ ಜೊತೆ ನಾನು ಒಂದು ಎರಡು ಸಿನಿಮಾ ಕೆಲಸ ಮಾಡಿದ್ದೆ, ವಂಶಿ ಮತ್ತು ವೀರಕನ್ನಡಿಗ ಸಿನಿಮಾ ಪ್ರೊಡಕ್ಷನ್ ಮ್ಯಾನೇಜರ್ ಒಂದು ಇಪ್ಪತ್ತೈದು ವರ್ಷ ಆಯಿತು ನಾನು. ಆ್ಯಕ್ಚುಲಿ ಅವ್ರು ಸತ್ತಾಗ ಸೊ ನಾನೊಂದು ವಾರ ಅವ್ರ ಮನೆಯಲ್ಲೇ ಇದ್ದೆ. ಆ್ಯಕ್ಚುಲಿ ಆ್ಯಕ್ಚುಲಿ ನನ್ನ ಅಮ್ಮವರು ಲೀಲಾವತಿಯವ್ರ ಹತ್ರ ಒಂದು ಹದಿನಾರು ವರ್ಷ ಅವರ ಆಪ್ತರ ಕೆಲಸ ಮಾಡ್ಕೊಂಡಿದ್ದೆ. ಒಂದು ನಮಗೆ ನ್ಯೂಸ್ ಬಂತು ತಕ್ಷಣ ಅಮ್ಮವ್ರು ಬೇರೆ ಆರೋಗ್ಯ ಸರಿಯಿಲ್ಲ, ಸೋಲ್ದೇವನಹಳ್ಳಿಯಿಂದ ಕರ್ಕೊಂಡು ನಮಗೆ ಸದಾಶಿವನಗರ ಬಂದಾಗ ತುಂಬ ಟ್ರಾಫಿಕ್ ಹೆವಿ ಆಗೋಯ್ತು. ಅಲ್ಲಿ ಹೋಗೋಕ್ಕೆ ಅವ್ರ ಮನೆ ಹತ್ರ ಆಗಿಲ್ಲ. ಅಷ್ಟೊತ್ತಿಗೆ ನಮ್ಮ ಸುಮಲತಾ ಮೇಡಮ್ ಅವರು ಬಂದರು ಎಸ್ಕಾರ್ಟ್ ಮುಖಾಂತರ ಅಮ್ಮವ್ರನ್ನ ಒಳಗಡೆ ಕರ್ಕೊಂಡೋಗ್ಬಿಟ್ಟು. ಸೊ ಒಂದು ಹನ್ನೊಂದು ದಿನ ಅವರ ಕಾರ್ಯ ಮುಗಿಯೋವರೆಗೂ ಅವ್ರ ಮನೇಲೇ ಇದ್ದೆ. ಇವತ್ತು ಅಪ್ಪು ಸರ್ ನಮ್ಮ ಜೊತೆ ಇದ್ದಾರೆ ಅನ್ಸುತ್ತೆ. ಇವತ್ತು ಫುಲ್ ಡೇ ನಾನು ಇದ್ದೀನಿ, ಶೂಟಿಂಗ್ ರಜೆ ಹಾಕ್ಬಿಟ್ಟು ಬಂದು ಇವತ್ತು ಇದ್ದೀನಿ, ಸಂಜೆವರೆಗೂ ಇರ್ತೀನಿ. Thank you sir.
ವಂಶಿ ಮತ್ತೆ ಯಾವ ಸಿನಿಮಾದಲ್ಲಿ ಮಾಡಿದ್ರಿ ಅಂತ ಹೇಳಿದ್ರೆ
ಅದು ಅಂದರೆ ನಂದು ನಂದು ಸೊ ಕಾಸ್ಟಿಂಗ್ ಏಜೆನ್ಸಿ ಇತ್ತು, ಯಾಕೆ ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಷನ್ ಇತ್ತು, ಪ್ರೊಡಕ್ಷನಲ್ಲೂ ವರ್ಕ್ ಮಾಡ್ತಾ ಇದ್ದೆ. ಜೊತೆಗೆ ಅವರ ಒಂದು ಬಾಂಧವ್ಯ, ಅವರ ಜೊತೆ ಯಾವ ಯಾವ ಥರ ಎಲ್ಲರಿಗೂ ಒಂದೇ ರೀತಿಯಲ್ಲಿ ನಡ್ಕೊಳ್ತಾ ಇದ್ರು. ಸೊ ಅಷ್ಟೇ ಚೆನ್ನಾಗಿ ಇದು ಮಾಡ್ತಾಯಿದ್ರು. ಬ ಹೋಗ್ತಿದ್ದಂಗೆ ಏ ಬನ್ನಿ ನಾಗರಾಜ್ ಅವರೇ ತಿಂಡಿ ಮಾಡಿದ್ರ ಸುಮ್ಮನೆ ಓಡಾಡ್ತೀರಾ, ಬನ್ನಿ ನೀವು ಫಸ್ಟು ಇಲ್ಲಿ ಕೂತ್ಕೊಳ್ಳಿ, ಫಸ್ಟು ಟಿಫನ್ ಮಾಡಿ, ಅವ್ರು ಎಲ್ಲರನ್ನೂ ಅದೇ ಥರ ಗಮನಿಸ್ಕೊಳ್ತಾರೆ. ಅಷ್ಟೊಂದು ಒಂದಿದು. ಅದಕ್ಕೆ ಹೇಳಿದ್ನಲ್ಲ, ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ಅನ್ಸುತ್ತೆ. ಅದಕ್ಕೆ ನಾನು ಹೇಳಿದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಇದ್ದೀನಿ, ಇವತ್ತು ಸಂಜೆ ಒಂದು ಎಂಟು ಒಂಬತ್ತು ಗಂಟೆವರೆಗೂ ಇಲ್ಲೇ ಇರ್ತೀನಿ. ಸೊ ಅದಕ್ಕೆ ನಾನು ರಜೆ ಮಾಡಿ ಮಾರ್ನಿಂಗೇ ಒಂದು ಐದು ಐದುವರೆಯಿಂದನೇ ಇಲ್ಲಿದ್ದೀನಿ. Thank you.
ಯಾವ ಗುಣ ನಿಮಗೆ ತುಂಬಾ ಇಷ್ಟ ಆಗುತ್ತೆ?
ಅಪ್ಪು ಅವರು ಹೇಗೆ ಅಂತ ಹೇಳಿದರೆ, ಸೊ ಅವರು ಯಾವ ಒಂದು ಚಿಕ್ಕ ಆರ್ಟಿಸ್ಟಿಂದ ದೊಡ್ಡ ಆರ್ಟಿಸ್ಟಿಂದ ಟೆಕ್ನಿಷಿಯನ್ವರೆಗೂ ಎಲ್ಲರೂ ಒಂದೇ ಥರ ಟ್ರೀಟ್ ಮಾಡೋರು. ಮತ್ತು ಯಾರಿಗಾರು ಕಷ್ಟ ಅಂತ ಹೇಳಿದರೆ ಸಾಕು, ಅದನ್ನು ನೆನ್ಪಿಟ್ಕೊಂಡು ಮತ್ತೆ ಪ್ಯಾಕಪ್ ಆದ ತಕ್ಷಣ ಬಂದು ಸೊ ಏನೋ ಹೇಳಿದ್ರಿ ನೀವು ಬನ್ನಿ ಅಂತ ಹೇಳಿ ಅದಕ್ಕೆ ಸಮಾಧಾನ ಮಾಡೋರು. ಅದು ನಂಗೆ ತುಂಬ ಅನುಭವ ಆಗಿದೆ ಸರ್, ತುಂಬ ಅನುಭವ ಆಗಿದೆ. Thank you sir.
ಮಾಡಿದ್ರಾ? ಇಲ್ಲ, ಓನ್ಲಿ ಪ್ರೊಡಕ್ಷನ್.
ಇಲ್ಲ, ಆ್ಯಕ್ಟ್ ಮಾಡಿಲ್ಲ, ಪ್ರೊಡಕ್ಷನ್ ವರ್ಕ್ ಮಾಡಿದ್ದೆ, ಜೊತೆಗೆ ಆರ್ಟಿಸ್ಟ್ಗಳನ್ನ ಕಾಸ್ಟಿಂಗ್ ಮಾಡ್ತಾ ಇದ್ದೆ. ಸೊ ನಾನು ಒಂದು ಟ್ವೆಂಟಿ ಫೈವ್ ಇಯರ್ಸ್ ಆಯಿತು ಮ್ಯಾನೇಜರಾಗಿ ವರ್ಕ್ ಮಾಡ್ತಾ.
ಈಗ ಪ್ರೆಸೆಂಟ್ ಯಾವ ಮೂವಿ ಮಾಡ್ತಾ ಇದ್ದೀರಾ?
ಸೊ ಟಮಟೆ ಲಚ್ಚಿ ಅಂತೇಳಿ ನಂದೇ ಸ್ವಂತ ಡೈರೆಕ್ಷನ್ನು ಮತ್ತು ಪ್ರೊಡಕ್ಷನ್ ಮಾಡ್ತಾ ಇದ್ದೀನಿ, ಅಮೂಲ್ಯ ಮೂವಿ ಮೇಕರ್ಸು. ಸದ್ಯ ಹದಿನಾಲ್ಕನೇ ತಾರೀಕು ಸೊ ಲ್ಯಾಂಚಿಂಗ್ ಆಗುತ್ತೆ ಸರ್, ನಂದೇ ಪ್ರೊಡಕ್ಷನ್ಸು, ಒಂದು ಅವಾರ್ಡ್ ಮೂವಿ ಸರ್ ಆ್ಯಕ್ಚುಲಿ.
ಹುಡ್ದಾಗಿಂದ ವಸಂತ್ ಅಂತ ಹೆಸರಿಟ್ಕೊಂಡಿದ್ದು. ಆ, ಅಪ್ಪು ಮೂವಿಯಿಂದ ವಸಂತ್ ಅಪ್ಪು ಅಂತ ಹಾಗೆ ವಸಂತ್ ಅಪ್ಪು ಅಂತ ಆಗಿ ಕನ್ವರ್ಟ್ ಆಗಿದ್ದು. ಸರ್, ಇವತ್ತು ಅಕ್ಟೋಬರ್ ಟ್ವೆಂಟಿ ನೈನ್ ನಮ್ಮ ಬಾಸು ಇಲ್ಲದ ದಿವಸ, ಬಟ್ ನನಗೆ ಇನ್ನೊಬ್ಬ ಬಾಸ್ ಬಂದಿದ್ದ ದಿವಸ ಸರ್. ಅವತ್ತು ಡಿಸೈಡ್ ಮಾಡಿದೆ, October twenty nine two thousand October twenty nine two thousand twenty one twenty ಏಯ್ಟ್ರಲ್ಲಿ ಸರಿಸುಮಾರಾಗಿ ಒಂದು ಲೆವೆನ್ ತರ್ಟಿ ಹೀಗೆಲ್ಲ ನ್ಯೂಸ್ ಎಲ್ಲ ಹೊ- ಹೊರಡುತ್ತೆ. ಆ್ಯಂಡ್ ಸೇಮ್ ಟೈಮ್ಗೆ ನನ್ನ ಮನೆಯಲ್ಲಿ ಪ್ರಾಬ್ಲಿ ಇದು ವೆರಿ ಫಸ್ಟ್ ಹೇಳ್ಕೋಬಾರ್ದು, ಆ, ನಮ್ಮ ವೈಫ್ಗೆ ಪ್ರ ಲೈಕ್ ಇದು ಪೇನ್ ಸ್ಟಾರ್ಟ್ ಆಗುತ್ತೆ. ಸೊ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಅವತ್ತು ಕನ್ಫರ್ಮ್ ಆಗುತ್ತೆ ಅವರು ಕನ್ಸೀವ್ ಇದ್ದಾರೆ ಅಂತ. ಸೊ ಅವತ್ತು ಡಿಸೈಡ್ ಮಾಡಿ next at the same day next morning confirm confirm ಆಗುತ್ತೆ puneeth rajkumar ಸರ್ ಇಲ್ಲ ಅಂತ. ಅವತ್ತು ಡಿಸೈಡ್ ಮಾಡಿದೆ, ನನಗೆ ಗಂಡು ಮಗು ಹುಟ್ಟಿದ್ರೆ puneeth rajkumar ಅಂತ ಇಡ್ಬೇಕು, ಪುನೀತ್ ಅಂತ ಇಡ್ಬೇಕು ಅಂತ. The same ಗಂಡು ಮಗುನ ಆಯಿತು, ಪುನೀತ್ ಅಂತ ಹೆಸರಿಟ್ಟಿದ್ದೀನಿ ಸರ್. ಇವಾಗಲೇ ಮೂರು ವರ್ಷ ಗಂಡು ಮಗು ಇದ್ದಾನೆ and his name Appu Puneeth Rajkumar. Sir, ಹೇಳ್ತೀನಿ, ಯಾವ ಯಾವೊಬ್ಬ ಮನುಷ್ಯನಿಗೆ ಬರೀ ಸ್ವಾರ್ಥ ಜೀವನ, ನಾನು ನನಗೆ ಆ, ಹೀಗೆಲ್ಲ ಇರೋ ಟೈಮಲ್ಲಿ ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಆ, ಇವತ್ತು ದೇವರಾಗಿದ್ದಾರೆ, ಎಲ್ಲರೂ ನೋಡ್ತಿದ್ದೀರಾ ಸಹ, ದೇವರಾಗಿದ್ದಾರೆ ಎಲ್ಲರೂ ನೋಡ್ತಿದ್ದೀರಾ ಸಹ, ಒಬ್ಬ ಮನುಷ್ಯನಿಗೆ ಇತ್ತು ಆ ಒಂದು ಕಾಳಜಿ, ನಾನು ನನ್ನ ದುಡಿಮೆಯಲ್ಲಿ ಬಡ ಜನರಿಗೆ ಈ ತರಹ ಸಹಾಯಗಳ ಮಾಡಬೇಕು ಆ ಅನ್ನೋದೊಂದು ಮನಸ್ಥಿತಿ ಒಂದು ಬರುತ್ತಲ್ಲ ಸರ್. ಸೊ ಅವರೇ ದೇವರು ಆಗಲು ಸಾಧ್ಯ. ಅವರು ಇವತ್ತು ದೇವರಾಗಿದ್ದಾರೆ. That is Appu boss. Thank you, thank you sir.
Power star Puneeth Rajkumar ಅವರು ನಮ್ಮನ್ನು ಅಗಲಿ ಸುಮಾರು ನಾಲ್ಕು ವರ್ಷಗಳ ಆಯಿತು. ಆದರೂ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಅವರು ಬಂದು ಅಭಿಮಾನಿಗಳು ಇಲ್ಲಿ ಅವರು ಒಂದು ಧ್ಯಾನ ಮಾಡ್ತಾಯಿದ್ದಾರೆ. ಅಂದರೆ ಇವತ್ತು ನಾವು ನಮ್ಮ ತಂದೆ ತಾಯಿಗೂ ಸತ್ ಸಹ ನೋಡೋಕ್ಕೆ ಹೋಗೋಕ್ಕಾಗ್ತಿಲ್ಲ. ಇಷ್ಟು ಅಭಿಮಾನಿಗಳು ಬಂದು ಇವ್ರನ್ನ ಇದು ಮಾಡ್ತಾಯಿದ್ದಾರೆ ಅಂದರೆ ಭಾಳ ಗ್ರೇಟು. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅಂದರೆ ನನಗೆ ಪಂಚಪ್ರಾಣ. ಅಣ್ಣ ಅವರಿಂದನೇ, ಅಣ್ಣ ಅವ್ರ ಮಕ್ಕಳಾಗಿ ಇವರು ಹುಟ್ಟಿ ಇವರು ಭಾಳಷ್ಟು ಗ್ರೇಟು ಸಂಪಾದನೆ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಆಗಿರ್ಬೋದು, ರಾಘವೇಂದ್ರ ರಾಘವೇಂದ್ರ ರಾಜ್ಕುಮಾರ್ ಆಗಿರ್ಬೋದು, ಹಾಗೂ puneeth rajkumar ಆಗಿರಬಹುದು.
ಅದಕ್ಕೆಲ್ಲ ತಾಯಿ ಪಾರ್ವತಮ್ಮ ರಾಜ್ಕುಮಾರ್ಗೆ ನಾವು ವಂದಿಸುತ್ತಾ ಆ ಮಹಾತಾಯಿ ಇನ್ನೂ ಒಂದೆರಡು ದಿವಸ ಕಾಲ ಇರಬೇಕಾಯಿತು, ಅದು ವಿಧಿವಶ ಅವನ್ನ ಕರ್ಕೊಂತು. ಅಂಥ ಮಹಾತಾಯಿನ ನಾವು ನಮ್ಮ ಸ್ಮರಿಸುತ್ತಾ ಈ ದಿನ ಈ ಬಂದಿರತಕ್ಕಂಥ ಇಲ್ಲಿ ಎಲ್ಲ ಲಕ್ಷಾಂತರ ಅಭಿಮಾನಿಗಳು, ಕೋಟ್ಯಾಂತರ ಅಭಿಮಾನಿಗಳು ಅವರು ಸ್ಮರಣೆ ಮಾಡ್ತಾ ಇದ್ದಾರೆ ಅಂದರೆ ಭಾಳ ಗ್ರೇಟು. ಒಂದು ಏನಪ್ಪ ಅಂತಂದರೆ, ನಾನು ಇವಾಗ ಜೀವಂತ ಇದ್ದೀನಂದರೆ ಅದು ಡಾಕ್ಟರ್ ರಾಜ್ಕುಮಾರೇ ಕಾರಣ. ಹೆಂಗೆ ಅಂತೀರ ಅಂದರೆ ಹೆಂಗೆ ಅಂತೀರ ಅಂದರೆ ನಾವು ಹುಟ್ಟಿದಾಗಿಂದ ಗುರುಗಳು ವಿದ್ಯೆ ಕಲಿಸಿರ್ಬೋದು, ಆಮೇಲೆ ತಂದೆ ತಾಯಿ ಬುದ್ಧಿ ವಿದ್ಯೆ ಹೇಳಿರ್ಬೋದು. ಆದರೆ ನಾವು ನೋಡಿರ್ತಕ್ಕಂಥ ಚಲನಚಿತ್ರಗಳಿದೆಯಲ್ಲ, ಒಂದೊಂದೊಂದು ವಿಭಿನ್ನ. ಶ್ರೀಕೃಷ್ಣ ದೇವರಾಗಿರ್ಬೋದು, ವೆಂಕಟರಮಣ ಸ್ವಾಮಿ ಆಗಿರ್ಬೋದು, ಆಂಜನೇಯ ಸ್ವಾಮಿ ಆಗಿರ್ಬೋದು, ಮಯೂರ ಆಗಿರ್ಬೋದು, ಬಬ್ರುವಾನ ಆಗಿರ್ಬೋದು, ಕಸ್ತೂರಿ ನಿವಾಸ ಆಗಿರ್ಬೋದು, ಬಂಗಾರದ ಮನುಷ್ಯ ಆಗಿರ್ಬೋದು, ಇಂಥ ಚಲನಚಿತ್ರಗಳನ್ನು ನಮ್ಮೆಲ್ಲರಿಗೂ ಬಿಟ್ಟು ಹೋಗಿದ್ದಾರೆ ಅಂತಂದರೆ ಅದರಲ್ಲಿ ಪ್ರತಿಯೊಂದು ಅಗರ್ಭಿಕವಾದ ಒಂದು ಅನುಬಂಧ ಇದೆ. ಆ ಬಂಗಾರದ ಮನುಷ್ಯ ಪಿಕ್ಚರ್ ನೋಡಬೇಕಂದ್ರೆ ಸಿಟಿನಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರೂ ಬೆಂಗಳೂರಲ್ಲಿ ಬಂದಿದ್ರು ಮತ್ತೆ ವಾಪಸ್ ಹಳ್ಳಿಗೆ ಹೋಗಿದ್ದಾರೆ ಅಂತ ಹೋಗಿದ್ದಾರೆ. ಯಾಕೆಂದರೆ ಆ ಥರ ಸಂಭಾಷಣೆ, ಆ ಥರ ಕತೆ ಎಲ್ಲ ಬರೆದು ಮಾಡಿದ್ದಾರೆ.
ರಾಜೇಗೌಡ ಅಂತ, ಪಕ್ಕ ಆಂಧ್ರ ಹುಡುಗ ನಾನು. ಆಂಧ್ರದಿಂದ ಬಂದು ನಾವಿಲ್ಲಿ ಪಕ್ಕ ಎನ್ ಟಿ ಆರ್ ಅಭಿಮಾನಿಗಳು. ನಾವು ಎನ್ ಟಿ ಆರ್ಗೂ ಅಭಿಮಾನಿಗಳು. ಎನ್ ಟಿ ಆರ್ ತೋರಿಸ್ಕೊಟ್ಟಿದ್ದಾರೆ ಅಪ್ಪು ಬಾಸ್ ಇಷ್ಟು ಹೆಲ್ಪ್ ಮಾಡಿದ್ದಾರೆ ಏನು ಅಂತ. ಹಂಗೆ ಅಪ್ ಅಪ್ಪು ಸರ್ ಅಂದರೆ ನಮಗೂ ತುಂಬ ಇಷ್ಟ. ನಾವು ಆಂಧ್ರದವ್ರು ಆಗಿದ್ರು ಪಕ್ಕ ಆಂಧ್ರದವರು, ಆದರೂ ಅಪ್ಪು ಸರ್ ಅಂದರೆ ತುಂಬಾ ಅಭಿಮಾನಿ ಇದೆ ನಮಗೂ. ಅವ್ರು ಮಾಡಿರೋದು ಒಳ್ಳೆ ಕೆಲಸ ಆಗಿರಲಿ, ಒಳ್ಳೆ ಕೆಲ್ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೆ ತುಂಬ ಖುಷಿಯಾಗುತ್ತೆ ನಮಗೆ, ತುಂಬ ಖುಷಿಯಾಗುತ್ತೆ ನಮಗೆ. ಅಪ್ಪು ಸರ್ ಮಾಡಿರೋ ಒಳ್ಳೊಳ್ಳೆ ಕೆಲಸಕ್ಕೂ ನಾವು ಸದಾ ನಾವು ಚಿರಋಣಿ ಆಗಿರ್ತೀವಿ.
ಸರ್, ಎಲ್ಲಿಂದ ಬಂದಿರೋದು ನೀವು?
ನಾವು ಆಂಧ್ರ ಸರ್, ನಾವು ಇರೋದು ಇಲ್ಲೇ ಸರ್, ಇರೋದು ಹೆಗ್ರಳ್ಳಿಯಿಂದ. ನಾವು ಹಾಂ ನಾವಿರೋದು ಆಂಧ್ರ ಸರ್.
ಹೆಗ್ಲಳ್ಳಿ. ಅಪ್ಪು ತುಂಬಾ ಇಷ್ಟನಾ?
ತುಂಬ ಇಷ್ಟ ಸರ್, ಅದಕ್ಕೋಸ್ಕರನೇ ತಾನೇ ಅದು ಅವ್ರಿಗೋಸ್ಕರ ಈ ಬಾವುಟ ಹಾಕೊಂಡು, ಕರ್ನಾಟಕ ಬಾವುಟ ಹಾಕೊಂಡು ಬಂದಿದ್ದೀವಿ ಸರ್. ತುಂಬ ಇಷ್ಟ ಸರ್, ತುಂಬ ಅವರು ಮಾಡಿರೋ ಒಳ್ಳೆ ಕೆಲಸನೂ ಕೂಡ ತುಂಬಾ ಇಷ್ಟ ಸರ್ ನಮಗೆ.
Okay sir, thank you.